ನನ್ನದು ಹೆಸರೇ ಇಲ್ಲದೆ ನಾನು ತೀರ್ಮಾನನೇ ಮಾಡಿದೆ, ಸೈನ್ ಹಾಕಿದ್ದೀನಿ ನಾನು. ನನ್ನ ಮುಂದೆ ಕಡ್ತಾ ಬಂದಾಗ ನಾನು ಆದೇಶ ಮಾಡಿಲ್ಲ, denotification ಆದೇಶ ಮಾಡಿಲ್ಲ ನನ್ನಲ್ಲಿ.
ನಾನು ಮುಖ್ಯಮಂತ್ರಿಯಾಗಿದ್ದಾಗ ಎಷ್ಟೊಂದು ಕಡತಗಳು ನಮ್ಮ ಮುಂದೆ ಬರ್ತಿದ್ವು, ಎಲ್ಲದಕ್ಕೂ ಸೈನ್ ಮಾಡೋ ತರ ಇದಕ್ಕೂ ಸೈನ್ ಮಾಡಿದೆ ಅಷ್ಟೇ ಅಂತ ಅವ್ರು ಹೇಳ್ತಿದ್ದಾರೆ. ವಾಸ್ತವದಲ್ಲಿ ಇದು ನಿಜಾನ?
ದಿನಾಂಕ 22/8/2007ನೇ ತಾರೀಕು CM Kumaraswamy ಅವರ ಆಫೀಸು ಅವತ್ತು ರಾಕೆಟ್ ಸ್ಪೀಡಲ್ಲಿ ಕೆಲಸ ಮಾಡಿತ್ತು. CM ಕಚೇರಿಗೆ ರಾಜಶೇಖರಯ್ಯ ಅನ್ನೋ ಹೆಸರಿನಲ್ಲಿ ಒಂದು ಅರ್ಜಿ ಬರುತ್ತೆ. ಆ ಅರ್ಜಿಯಲ್ಲಿ ಏನಿತ್ತು? ಸ್ವಾಮಿ, ಸೋ ಅಂಡ್ ಸೋ ಜಮೀನು ನಮ್ಮ ಕುಟುಂಬದ್ದು, ಈ ಜಮೀನನ್ನು BDAನವರು ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅದನ್ನು denotification ಮಾಡಿಕೊಡಿ ಅಂತ ಬರೆಯಲಾಗಿತ್ತು. ಒಂದು denotification ಅರ್ಜಿ ಬಂದ ತಕ್ಷಣ ಅದೇ ದಿನ ಅವತ್ತೇ ಮುಖ್ಯಮಂತ್ರಿಗಳು ಆ್ಯಕ್ಟಿವ್ ಆಗಿ ಇಷ್ಟು ಸ್ಪೀಡಾಗಿ ಕೆಲಸ ಮಾಡಬೇಕು ಅಂತಂದರೆ ಯಾಕೆ ಅಷ್ಟೊಂದು ಆಸಕ್ತಿ? ಅದರ ಒಳಮರ್ಮ ಒಳಗುಟ್ಟು ಏನು?
ಸೊ ಈಗ ಹೇಳಿ, ಕುಮಾರಸ್ವಾಮಿ ಅವರು ಹೇಳೋ ಹಂಗೆ ಜಸ್ಟ್ ಒಂದ್ ಸೈನ್ ಹಾಕಿದ್ದಷ್ಟೇ, ಅವರಿಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ ಅನ್ನೋದನ್ನ ನೀವು ಒಪ್ತೀರಾ? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM Pavitra. HDK BSY ಜಂಟಿ denotification ಪ್ರಕರಣ ಪ್ರಸ್ತುತ ರಾಜ್ಯ ರಾಜಕಾರಣದಲ್ಲಿ ತೀವ್ರ ಚರ್ಚೆ ಹುಟ್ಟಾಕಿದ್ದು, ಲೋಕಾಯುಕ್ತವು ಈ ಬಗ್ಗೆ ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆ ನಡೆಸ್ತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಅಧಿಕಾರಿಗಳು ಮತ್ತು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರನ್ನ ವಿಚಾರಣೆ ನಡೆಸಿರುವಂತಹ ಲೋಕಾಯುಕ್ತ ಪೊಲೀಸರು ಕಳೆದ ಶುಕ್ರವಾರ ಅಂದ್ರೆ ಸೆಪ್ಟೆಂಬರ್ 27ಕ್ಕೆ HD Kumaraswamy ಅವರನ್ನ ವಿಚಾರಣೆ ನಡೆಸಿದ್ದಾರೆ. ವಿಚಾರಣೆ ಬಳಿಕ ಅಂದ್ರೆ ಶನಿವಾರ ಈ ಕುರಿತು ಪತ್ರಿಕಾಗೋಷ್ಠಿ ನಡೆಸಿರುವಂತಹ HD Kumaraswamy ಅವರು, ನಾನು ಸಹಿ ಹಾಕಿದ್ದೀನಿ, ಆದ್ರೆ ಡಿನೋಟಿಫಿಕೇಶನ್ಗೆ ಆದೇಶ ಮಾಡಿಲ್ಲ ಅಂತ ಹೇಳಿದ್ದಾರೆ. ಪ್ರೆಸ್ ಮೀಟ್ ನಲ್ಲಿ ಅವರು ಏನ್ ಹೇಳಿದ್ದಾರೆ ಒಮ್ಮೆ ಈ ವಿಡಿಯೋವನ್ನ ನೋಡ್ಕೊಂಡ್ ಬನ್ನಿ.
ನನ್ನದು ಹೆಸರೇ ಇಲ್ಲದೆ ನಾನು ತೀರ್ಮಾನನೇ ಮಾಡಿದೆ, ಸೈನ್ ಹಾಕಿದ್ದೀನಿ ನಾನು. ನನ್ನ ಮುಂದೆ ಕಡ್ತಾ ಬಂದಾಗ ನಾನು ಆದೇಶ ಮಾಡಿಲ್ಲ, denotification ಆದೇಶ ಮಾಡಿಲ್ಲ ನನ್ನಲ್ಲಿ. ಎಲ್ಲ ರೀತಿಯ ಒಂದು ಮಾಹಿತಿಗಳನ್ನು ತೆಗೆದುಕೊಂಡು ನಮ್ಮ ಜವಾಬ್ದಾರಿ ಯಾವ ರೀತಿ ನಿರ್ವಹಿಸಬೇಕು ನೋಡಿ ಅಂತ ಹೇಳಿದ್ದೀನಿ, ಮಾಡಿ ಅಂತ ಹೇಳಿಲ್ಲ ನಾನು.
ಹಾ, ಕುಮಾರಸ್ವಾಮಿ ಅವರು ನಿಜಾನೇ ಹೇಳ್ತಿದ್ದಾರೆ. ನಾನು ಮುಖ್ಯಮಂತ್ರಿಯಾಗಿದ್ದಾಗ ಎಷ್ಟೊಂದು ಕಡತಗಳು ನಮ್ಮ ಮುಂದೆ ಬರ್ತಿದ್ವು, ಎಲ್ಲದಕ್ಕೂ ಸೈನ್ ಮಾಡೋ ತರ ಇದಕ್ಕೂ ಸೈನ್ ಮಾಡಿದೆ ಅಷ್ಟೇ ಅಂತ ಅವ್ರು ಹೇಳ್ತಿದ್ದಾರೆ. ವಾಸ್ತವದಲ್ಲಿ ಇದು ನಿಜಾನ? ಕುಮಾರಸ್ವಾಮಿ ಅವರು ಹಿಟ್ ಅಂಡ್ ರನ್ ಮಾಡೋಕೆ ಪ್ರಯತ್ನಿಸ್ತಿದ್ದಾರೆ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ? ಯಾಕೆ ಹಿಂಗ್ ಹೇಳ್ತಿದ್ದೀನಿ ಅಂತಂದ್ರೆ, ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂತ ನೂರಾರು ಕೋಟಿ ಬೆಲೆ ಬಾಳುವ ಗಂಗೇನಹಳ್ಳಿ, ಈಗಿನ ಗಂಗಾನಗರದ 1 ಎಕರೆ 11 ಗುಂಟೆ ಭೂಮಿಯನ್ನ ಕುಮಾರಸ್ವಾಮಿ ಅವರ ಕುಟುಂಬದವರು ಗುಳುಂ ಮಾಡ್ಕೊಂಡಿರುವಂತ ಪ್ರಕರಣ ಮೂಲೆಗೆ ಬಿದ್ದಿತ್ತು. eedina.comನ ತನಿಖಾ ತಂಡ ಈ ಹಗರಣದ ಬಗ್ಗೆ ದಾಖಲೆಗಳ ಸಮೇತ ವಿಸ್ತೃತ ವರದಿಯನ್ನ ನಿಮ್ಮ ಮುಂದಿಟ್ಟಿತ್ತು. ದಾಖಲೆಗಳು ಕುಮಾರಸ್ವಾಮಿ ಅವರು ಹೇಳ್ತಿರೋ ತರ ಜಸ್ಟ್ ಒಂದು ಸಹಿ ಅಷ್ಟೇ ಅಂತ ಹೇಳ್ತಿದಾವ. ಕುಮಾರಸ್ವಾಮಿ ಅವರು ಹೇಳೋ ತರ ಅವರಿಗೂ ಮತ್ತು ಈ ಪ್ರಕರಣಕ್ಕೂ ಸಂಬಂಧನೇ ಇಲ್ವಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಈ ವಿಡಿಯೋದಲ್ಲಿ ಹುಡ್ಕೋ ಪ್ರಯತ್ನ ಮಾಡೋಣ. 1988ರಲ್ಲಿ ಸಂಪೂರ್ಣ ಸರ್ಕಾರದ ಸ್ವತ್ತು ಅಂತ ಘೋಷಣೆಯಾದ ಗಂಗೇನಹಳ್ಳಿ ಅಂದ್ರೆ ಈಗಿನ ಗಂಗಾನಗರದ ಭೂಮಿ 19 ವರ್ಷಗಳ ಬಳಿಕ ಮುನ್ನೆಲೆಗೆ ಬಂದಿದ್ದು 2007 ಸೆಪ್ಟೆಂಬರ್ನಲ್ಲಿ. ಅದು HD Kumaraswamy ಅವರು ಮುಖ್ಯಮಂತ್ರಿಗಳಾಗಿದ್ದ ಟೈಮ್ನಲ್ಲಿ. ಅಂದಂಗೆ ದಾಖಲೆಗಳು ಏನ್ ಹೇಳ್ತಾವೆ? ಕುಮಾರಸ್ವಾಮಿ ಅವರು ಹೇಳೋ ರೀತಿಯಲ್ಲಿ ಅವರು ಸೈನ್ ಹಾಕಿರೋದಷ್ಟೇನಾ?
ಈ ಪ್ರಕರಣವನ್ನ ಬಯಲಿಗೆಳೆದಂತ ನಮ್ಮ ವರದಿ ಏನ್ ಹೇಳ್ತಿದೆ ನೋಡ್ಕೊಂಡು ಬರೋಣ ಬನ್ನಿ.
ದಿನಾಂಕ 22/8/2007ನೇ ತಾರೀಕು. ಈ ಡೇಟ್ಗಳು ಭಾಳ ಇಂಪಾರ್ಟೆಂಟು, ದಯವಿಟ್ಟು ನೆನಪಲ್ಲಿಟ್ಕೊಳ್ಳಿ. CM Kumaraswamy ಅವರ ಆಫೀಸು ಅವತ್ತು ರಾಕೆಟ್ ಸ್ಪೀಡಲ್ಲಿ ಕೆಲಸ ಮಾಡಿತ್ತು. ಆ ದಿನ CM ಕಚೇರಿಗೆ ರಾಜಶೇಖರಯ್ಯ ಅನ್ನೋ ಹೆಸರಿನಲ್ಲಿ ಒಂದು ಅರ್ಜಿ ಬರುತ್ತೆ. ಆ ಅರ್ಜಿಯಲ್ಲಿ ಏನಿತ್ತು? ಸ್ವಾಮಿ, ಸೋ ಅಂಡ್ ಸೋ ಜಮೀನು ನಮ್ಮ ಕುಟುಂಬದ್ದು, ಈ ಜಮೀನನ್ನು BDAನವರು ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅದನ್ನು denotification ಮಾಡಿಕೊಡಿ ಅಂತ ಬರೆಯಲಾಗಿತ್ತು. ತಾರೀಖು 22/8/2007. ಅದೇ ದಿನ ಸೇಮ್ ಡೇ ಮಾನ್ಯ ಮುಖ್ಯಮಂತ್ರಿಗಳು ತುರ್ತಾಗಿ ಅಧಿಕಾರಿಗಳಿಗೆ ಒಂದು ಡೈರೆಕ್ಷನ್ ಕೊಡ್ತಾರೆ, ಬಹಳ ತುರ್ತಾಗಿ. ಅದರ ಪರಿಣಾಮ ಕುಮಾರಸ್ವಾಮಿಯವರಿಗೆ ಸೆಕ್ರೆಟರಿ ಆಗಿದ್ದ ರಾಕೇಶ್ ಸಿಂಗ್ ಅನ್ನೋ ಅಧಿಕಾರಿ, ಅಂದರೆ ನಗರಾಭಿವೃದ್ಧಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ಗೆ ಮುಖ್ಯಮಂತ್ರಿ ಪರವಾಗಿ ಒಂದು ಪತ್ರಕ್ಕೆ ಬರೀತಾರೆ. ಏನು ಬರೀತಾರೆ? ವೆರಿ ಇಂಟ್ರೆಸ್ಟಿಂಗ್, ಆ ದಾಖಲೆ ಓದೋಣ. ಭೂಸ್ವಾಧೀನದಿಂದ ಕೈ ಬಿಡುವಂತೆ ಕೋರಿ ಶ್ರೀ ರಾಜಶೇಖರಯ್ಯರವರು ಮಾನ್ಯ ಮುಖ್ಯಮಂತ್ರಿಯವರಿಗೆ ಸಲ್ಲಿಸಿದ ಮನವಿಯನ್ನು ಅಡಕಗಳ ಸಹಿತ ಇದರೊಂದಿಗೆ ಲಗತ್ತಿಸಿದೆ. ಮನವಿಯನ್ನು ಪರಿಶೀಲಿಸಿ ಇಲಾಖಾ ಅಭಿಪ್ರಾಯದೊಂದಿಗೆ ಕಡತವನ್ನು ಮಾನ್ಯ ಮುಖ್ಯಮಂತ್ರಿಯವರ ಅವಗಾಹನೆ ಬಾರ್ ಆದೇಶಕ್ಕೆ. ನೀವಿಲ್ಲಿ ಸರಿಯಾಗಿ ಗಮನಿಸಬೇಕು ಈ ಅಂಶವನ್ನು. ಈ ಕೂಡಲೇ ತಡ ಮಾಡೋಂಗಿಲ್ಲ, ಈ ಕೂಡಲೇ ಮಂಡಿಸುವಂತೆ ತಮ್ಮನ್ನು ಕೋರಲು ನಿರ್ದೇಶಿತನಾಗಿದ್ದೇನೆ. ನಿರ್ದೇಶನ ಬಂದಿದ್ದು ಯಾರಿಂದ? ಮಾನ್ಯ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರಿಂದ ಬಂದಿದ್ದು. ಯಾವತ್ತು? 22/8/2007. ಅವತ್ತೇ ಅರ್ಜಿ ಬರುತ್ತೆ, ಅವತ್ತೇ ಮುಖ್ಯಮಂತ್ರಿ ನಿರ್ದೇಶನ ಕೊಡ್ತಾರೆ ಅರ್ಜೆಂಟಾಗಿ. ಆ ನಿರ್ದೇಶನದ ಆಧಾರದಲ್ಲಿ ಮಾನ್ಯ ರಾಕೇಶ್ ಸಿಂಗ್ ಅವರು ನಗರಾಭಿವೃದ್ಧಿ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಿಗೆ ಈ ಕೂಡಲೇ ದಾಖಲೆಗಳನ್ನು ಮಂಡಿಸಿ ಅಂತ ಬರೀತಾರೆ. What is this? What a quick response from CM office. ಒಂದು denotification ಅರ್ಜಿ ಬಂದ ತಕ್ಷಣ ಅದೇ ದಿನ ಅವತ್ತೇ ಮುಖ್ಯಮಂತ್ರಿಗಳು ಆ್ಯಕ್ಟಿವ್ ಆಗಿ ಇಷ್ಟು ಸ್ಪೀಡಾಗಿ ಕೆಲಸ ಮಾಡಬೇಕು ಅಂತಂದರೆ ಯಾಕೆ ಅಷ್ಟೊಂದು ಆಸಕ್ತಿ? ಅದರ ಒಳಮರ್ಮ ಒಳಗುಟ್ಟು ಏನು?
ಸೊ ಈಗ ಹೇಳಿ, ಕುಮಾರಸ್ವಾಮಿ ಅವರು ಹೇಳೋ ಹಂಗೆ ಜಸ್ಟ್ ಒಂದ್ ಸೈನ್ ಹಾಕಿದ್ದಷ್ಟೇ, ಅವರಿಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ ಅನ್ನೋದನ್ನ ನೀವು ಒಪ್ತೀರಾ? ತೀರ್ಮಾನ ನಿಮ್ದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.